ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀ ಮನ್ಮಹಾದೇವಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನವೆಂಬರ್ ತಿಂಗಳ ಮಾಸದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥದ್ದು. ತುಲಾರಾಶಿಯವರ ಮಾಸದ ಭವಿಷ್ಯ ಹೇಗಿರುತ್ತೆ? ತುಲಾರಾಶಿಯವರಿಗೆ ಏನಾದರೂ ಒಂದು ಶುಭ ಕಾರ್ಯಗಳು ನಡೀತಕ್ಕಂಥದ್ದು ಅರ್ಥ. ಅಡೆತಡೆಗಳಿಂದ ಕೂಡಿರ್ತಕ್ಕಂಥದ್ದು, ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು, ಹಾಗೆ ಬಿಸ್ನೆಸ್ಸಲ್ಲಿ ಮುನ್ನಡೆಯಕ್ಕಾಗದೇ ಇರತಕ್ಕಂಥದ್ದು. ಈಗ ಏನಾದರೂ ಈ ತಿಂಗಳು ಸ್ವಲ್ಪ ಮಟ್ಟಿಗೆ ಶುಭತ್ವ ಬರ್ತದ? ನಷ್ಟದಲ್ಲಿರ್ತಕ್ಕಂಥ ತುಲಾರಾಶಿಯವರಿಗೆ ಈ ಒಂದು ಮಾಸ ನಿಮಗೆ ಶುಭವನ್ನು ಕೊಡುತ್ತಾ ನೋಡಬೇಕಾಗತ್ತೆ. ಸ್ನೇಹಿತರೆ ನೋಡಿ, ತುಲಾರಾಶಿಯಲ್ಲಿ ಈಗ ಎರಡನೇ ತಾರೀಕು ಶುಕ್ರ ಸ್ವಸ್ಥಾನಕ್ಕೆ ಬರ್ತದೆ. ಸ್ವಸ್ಥಾನಕ್ಕೆ ಬರೋದ್ರಿಂದ ಒಂದು ಬಲ ಅಂತೂ ಖಂಡಿತ ಸಿಗುತ್ತೆ, ಅಷ್ಟಂತೂ ಹೇಳ್ಬೋದು. ಧನಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ನಷ್ಟಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಸೂರ್ಯ ಲಗ್ನದಲ್ಲಿದ್ದಾನೆ, ಹನ್ನೊಂದರ ಅಧಿಪತಿ. Of course is a very very good month. ಖಂಡಿತವಾಗಿ ನಾನು ಹೇಳ್ತಾ ಇದ್ದೇನೆ, ಇದೊಂದು ಸುಸಂದರ್ಭ ನಿಮಗೆ. ಗುರುವು ದಶಮ ಸ್ಥಾನದಲ್ಲಿದ್ದು ನಿಮಗೆ ಒಂದು ಪೊಟೆನ್ಷಿಯಾಲಿಟಿ ಕೊಡ್ತದೆ. ಲಗ್ನದಲ್ಲಿರ್ತಕ್ಕಂಥ ಶುಕ್ರ ನಿಮಗೆ ಆತ್ಮಬಲವನ್ನು ಕೊಡ್ತದೆ. ಯಾಕೆಂದರೆ ಲಗ್ನದಲ್ಲಿರ್ತಕ್ಕಂಥ ಗ್ರಹಗಳು ನಿಮಗೆ ಪ್ರೇರೇಪಿಸತಕ್ಕಂಥ ಕೆಲಸವನ್ನು ಮಾಡ್ತದೆ, will power ಜಾಸ್ತಿ ಮಾಡ್ತದೆ. ನೀಚ ಸೂರ್ಯನಾದರೂ ಸಹಿತ ಒಂದು ವಿಲ್ ಪವರ್ನ ಕ್ರಿಯೇಟ್ ಮಾಡ್ತಕ್ಕಂಥ ಶಕ್ತಿ ಈ ಒಂದು ಗ್ರಹಗಳಿಗಿದೆ. ತುಲಾರಾಶಿಯವರಿಗೂ ಕೂಡ ಇದೆ. ತುಲಾರಾಶಿ ಮಾಸ ಭವಿಷ್ಯವನ್ನು ನೋಡಿ, ಗ್ರಹಗಳು ಕೂಡ ಒಂದು ಶಕ್ತಿಯುತವಾಗಿ ನಿಮಗೆ ಲಭ್ಯವನ್ನು ಕೊಡುತ್ತೆ. ಗುರುವಿನ ಸ್ಥಾನ ಪಂಚಮ ದೃಷ್ಟಿಯನ್ನು ಕೊಡ್ತಕ್ಕಂಥದ್ದಿದೆ. ಅಂದರೆ ಧನಸ್ಥಾನಕ್ಕೆ ಕೊಡ್ತದೆ, ಹಣಕಾಸು ವೃದ್ಧಿ ಮಾಡ್ತದೆ, ವಹಿವಾಟುಗಳನ್ನು ಚೆನ್ನಾಗಿ ನಡೀತದೆ, ಅಡೆತಡೆಗಳನ್ನು ದೂರ ಮಾಡ್ತಕ್ಕಂಥದ್ದು ಈ ಮಾಸದಲ್ಲಿ ತೋರಿಸ್ತಾ ಇದೆ ತುಲಾರಾಶಿಯವರಿಗೆ. ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟ್ ಕೊಡ್ತದೆ. ಎರಡರ ಸ್ಥಾನ ಕುಜ ಇದ್ದಾನೆ, ಲಗ್ನದಲ್ಲಿ ಶುಕ್ರ ಇದ್ದಾಗ ಏನಾಗ್ತದೆ ಅಂದರೆ ನಿಮ್ಮ ಹಮ್ಮಿಂದ ಕೋಪದಿಂದ ಕೆಲವೊಂದು ಅನರ್ಥಗಳಾಗುತ್ತೆ. ಆದರೆ ಏನಪ್ಪ ಅಂದರೆ ಶುಕ್ರ ಕಾರಕ ಸಪ್ತಮ ಸ್ಥಾನ ಅಂದರೆ ಕಾರಕನಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಮಕ್ಕಳ ವಿಚಾರದಲ್ಲಿ ಏಳಿಗೆ ಸಿಗ್ತದೆ. ಮಕ್ಕಳು ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತರ್ತಾರೆ.
ಅಭಿವೃದ್ಧಿ ಆಗ್ತಕ್ಕಂಥದ್ದು ಜಾತಕದಲ್ಲಿ ತೋರಿಸ್ತದೆ. ಅಂದರೆ ಈ ಮಾಸದಲ್ಲಿ ಖಂಡಿತವಾಗಿ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ತುಲಾರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ. ಸ್ವಲ್ಪ ನಿಮಗೆ ಚೇತರಿಕೆ ಆಗ್ತಕ್ಕಂಥದ್ದಿರುತ್ತೆ. ಲಗ್ನದಲ್ಲಿರ್ತಕ್ಕಂಥ ಸೂರ್ಯ ಹದಿನೈದರ ನಂತರ ಅದು ಕೂಡ ಧನಸ್ಥಾನಕ್ಕೆ ಹೋಗುತ್ತೆ. ಶುಕ್ರನ ಒಂದು ರವಿ ಕುಜನ ಕಾಂಬಿನೇಷನ್ ಖಂಡಿತವಾಗಿ ಒಂದು ಬಲಾಢ್ಯತೆಯನ್ನು ಕೊಡ್ತದೆ, ಲಭ್ಯವನ್ನು ಕೊಡ್ತದೆ. ಆರರ ಸ್ಥಾನದಲ್ಲಿ ಶನಿ ವಕ್ರನಾಗಿದ್ದರೂ ಸಹಿತ ನಿಮ್ಮನ್ನು ಸುಮ್ಮನೆ ಕೂರಿಸೋದಿಲ್ಲ. Do something, ಏನಾದರೂ ಮಾಡ್ತಕ್ಕಂಥದ್ದು ಜಾತಕದಲ್ಲಿ ತೋರಿಸ್ತದೆ. ಗುರುವಿನ ಒಂದು ದೃಷ್ಟಿ ಆರರ ಸ್ಥಾನದ ಶನಿಯ ಮೇಲೆ ಇರೋದ್ರಿಂದ ಕಾರ್ಯಗಳಲ್ಲಿ ವಿಳಂಬತೆ ಇರ್ತಕ್ಕಂಥದ್ದು ಈಗ ನಡೀತದೆ. ಸಪ್ತಮಾಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ, ವ್ಯಾಪಾರ ವಹಿವಾಟುಗಳು ಲಾಭವನ್ನು ತರುತ್ತೆ. ಒಂಬತ್ತು ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಧನಸ್ಥಾನದಲ್ಲಿದ್ದಾನೆ, ಖಂಡಿತವಾಗಿ ನಿಮಗೆ ಒಂದು ಶುಭದ ಕಾಲ ನಡೀತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿ ವರ್ಗದವರೆಗೂ ಸಹಿತವಾಗಿ ಕಷ್ಟಪಟ್ಟು ಸ್ವಲ್ಪ ಸೋಂಬೇರಿತನ ಕಾಡೋದು ಕೂಡ ಕಷ್ಟಪಟ್ಟು ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದಿರುತ್ತೆ. ಈ ಒಂದು ಕಾಲ ನೀವು ಕಷ್ಟಪಟ್ಟರೆ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾಲ ತುಲಾರಾಶಿಯವ್ರಿಗೆ. ಖಂಡಿತವಾಗಿ ಪ್ರಯತ್ನವನ್ನು ಬಿಡಬೇಡಿ. ಅಯ್ಯೋ ಗುರುಗಳೇ, ನಾನು ಕೆಲಸ ಆಗ್ತಿಲ್ಲ ಕೆಲಸ ಆಗ್ತಿಲ್ಲ, do something do something ಖಂಡಿತವಾಗಿರುತ್ತೆ. ನಿಮ್ಮ ತಲೆಗೆ ಸ್ವಲ್ಪ ಬುದ್ಧಿಯನ್ನು ಕೊಡಿ. ಅನ್ನೆಸಸರಿ ಆಗಿರ್ತಕ್ಕಂಥ ಡ್ರೀಮನ್ನು ಕಾಣೋದು ಬಿಡಿ. ತುಲಾರಾಶಿಯವರಿಗೆ ಇದು ವಾಸ್ತವಿಕವಾಗಿರ್ತಕ್ಕಂಥ ಕಾಲ. ನಿಮ್ಮಲ್ಲಿ ನೀವು ಬದಲಾವಣೆಯನ್ನು ಮಾಡ್ತಕ್ಕಂಥ ಕಾಲ ಕೂಡ ಆಗ್ತದೆ ತುಲಾರಾಶಿಯವರಿಗೆ ಖಂಡಿತವಾಗಿ. ನೋಡಿ, ಗುರು ಅದಕ್ಕೆ ದಶಮ ಸ್ಥಾನಕ್ಕೆ ಬಂದಾನೆ, ಈಗ ವಕ್ರಗತಿ ಆಗ್ತದೆ. ವಕ್ರಗತಿ ಆಗಿರ್ತಕ್ಕಂಥ ಗುರು ಕರ್ಮವನ್ನು ಹೆಚ್ಚಿಸ್ಕೊಳ್ಳಿ, ಇನ್ನೂ ಒಂದು ಸ್ವಲ್ಪ ಪೊಟೆನ್ಷಿಯಾಲಿಟಿ ಕೊಡಲಿ ಅಂತಕ್ಕಂಥ ಸ್ಥಾನವನ್ನು ತೋರಿಸ್ತದೆ. ಹಾಗಾಗಿ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ಶುಭವಾಗ್ತದೆ. ಸಂತಾನ ಅಪೇಕ್ಷೆಯನ್ನು ಮಾಡ್ತಕ್ಕಂಥವ್ರು ಸ್ವಲ್ಪ ವಿಳಂಬತೆ ಕಾಣ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ದೇವರ ಅನುಗ್ರಹ, ರಾಯರ ಅನುಗ್ರಹವಿದ್ದಾಗ ಮಾತ್ರ ಸಂತಾನ ಅಪೇಕ್ಷೆ, I V ಎಫ್ಗೆ ಹೋಗ್ತೀನಿ ಅಂತಕ್ಕಂಥವ್ರು ಸ್ವಲ್ಪ ಪ್ರಶ್ನಾಕುಂಡಲಿಯನ್ನು ನೋಡಿ ಮುಂದೆ ಹೋಗ್ತಕ್ಕಂಥದ್ದನ್ನು ಮಾಡಿ. ಯಾರ್ಯಾರು ತುಲಾರಾಶಿ ವಿದ್ಯಾರ್ಥಿಗಳಿದ್ದಾರೋ ವಿದ್ಯಾರ್ಥಿಗಳು ಕೂಡ ಖಂಡಿತವಾಗಿ ಒಂದು ಪ್ರಯತ್ನ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಒಂದು ಮನಸ್ಥಿತಿ ಇರ್ತದೆ, ಛಲ ಬರ್ತದೆ. ತುಲಾರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ವ್ಯಾಪಾರಸ್ಥರಿಗೂ ಕೂಡ ಸಪ್ತಮಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಖಂಡಿತವಾಗಿ ನಿಮಗೆ ಈ ಒಂದು ಸುದಿನ ವ್ಯಾಪಾರ ಚೆನ್ನಾಗಾಗ್ತಕ್ಕಂಥದ್ದಿರುತ್ತೆ. ಕ್ರೆಡಿಟ್ಸ್ಗಳು ಅಂದರೆ ಡೆಬಿಟ್ಸ್ಗಳು ಕಡಿಮೆ ಆಗ್ತಾ ಬರ್ತದೆ, ಒಳ್ಳೆ ಕ್ರೆಡಿಟ್ ಆಗ್ತಕ್ಕಂಥದ್ದು ಸಾಧ್ಯತೆಗಳನ್ನು ತೋರಿಸ್ತದೆ. ಕೇವಲ ನೀವು ದೇವಿ ದುರ್ಗಾ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ.
ಆಗಿಂದಾಗೆ ಸ್ವಲ್ಪ ಹೆಸರು ಕಾಳನ್ನು ನಿವಾಳಿಸಿ ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಸ್ವಲ್ಪ ಇರುವೆಗೂಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ದುರ್ಗಾ ದೇವಸ್ಥಾನ, ದುರ್ಗಾ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ಒಂದು ಮಾಸ ಆಗ್ತದೆ. ವೈವಾಹಿಕ ಜೀವನ ಸ್ವಲ್ಪ ಸಮಸ್ಯೆಗಳನ್ನು ಕೊಡುತ್ತೆ. ಮದುವೆಗೆ ಅಪೇಕ್ಷೆಯನ್ನು ಮಾಡ್ತಕ್ಕಂಥವ್ರು ಸ್ವಲ್ಪ ಕಷ್ಟ, ಅಷ್ಟು ಉತ್ತಮತೆ ಇಲ್ಲ, ಮದುವೆಗೆ ಸ್ವಲ್ಪ ವಿಳಂಬತೆಯನ್ನು ತೋರ್ತದೆ. ಕಾರ್ಯದಲ್ಲಿ ಜಯವನ್ನು ಸಾಧಿಸಬೇಕಾದ್ರೆ ಖಂಡಿತವಾಗಿ ಶನಿಯ ಅಂದರೆ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಈ ತಿಂಗಳು ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದು ಎಲ್ಲ ಸಾಧ್ಯತೆಗಳಿರೋದ್ರಿಂದ ಪ್ರಯತ್ನ ರಾಜಯೋಗದ ಕಾಲ. ಯಾಕೆಂದರೆ ಲಗ್ನಕ್ಕೆ ಶುಕ್ರ ಸ್ವಸ್ಥಾನದಲ್ಲಿದ್ದರೆ ರಾಜಯೋಗದ ಕಾಲ ಅಂತ ಕೂಡ ಕರೆದ್ವಿ. ಅಫ್ಕೋರ್ಸ್ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗೋದ್ರಿಂದ ನಿಮ್ಮ ಶ್ರಮ ಅತ್ಯಧಿಕವಾಗಿ. ಕೇವಲ ಸದ್ಬುದ್ಧಿಯನ್ನು ಇಟ್ಕೊಳ್ಳಿ, ರಾಯರ ಅನುಗ್ರಹವನ್ನು ಬೇಡ್ಕೊಳ್ಳಿ. ತುಲಾರಾಶಿಯವರಿಗೆ ನಿಮ್ಮ ಕಾರ್ಯಗಳು ಸುಲಲಿತವಾಗ್ತದೆ, ಹಣಕಾಸು ವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ, ಕುಟುಂಬದಲ್ಲಿ ನೆಮ್ಮದಿಯನ್ನು ಕಾಣ್ತಕ್ಕಂಥದ್ದು ಇರ್ತದೆ, ಹಾಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ, ಶುಭವನ್ನು ಕಾಣ್ತಕ್ಕಂಥ ಸಾಂಕೇತಿಕವಾಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.